ಹೌದು, private gym, Private gym.
BC Patil ಅವ್ರದ್ದು private gym.
Bhima Bama ಅಂತೇಳಿ ನಮ್ಮ ಮೇಡಮ್ ಅವರಿಗೂ ನಮ್ಮ ಸಾಹೇಬ್ರಿಗೂ ಭಾಳ ಪೆಟ್ಟು ನಾಯಿ ಅಂದರೆ. ಮನೆ ಕಟ್ಟಿದಾಗಲೇ ಅದನ್ನು ಫಿಕ್ಸ್ ಮಾಡಿದ್ರು. ಅಲ್ಲಿ ಇಲ್ಲಿ ಆಕಳ ಎಲ್ಲ ಲೀಡರ್ಸ್ ಬಂದರು, ಎಲ್ಲರೂ ಕುತ್ಕೊಳಕ್ಕೆ ತಿಂಡಿ ತಿನ್ನಕ್ಕೆ ಇಲ್ಲಿ.
ಈ ಸಲ ಎಲೆಕ್ಷನ್ಗೆ ಇದನ್ನೇ ಯೂಸ್ ಮಾಡಿದ್ದು.
ಹೌದೌದು, ಇದನ್ನೇ ಯೂಸ್ ಮಾಡಿದ್ದು.
ಅದಾದ ನಂತರ
ಈ ಮನೆ ಎಲ್ಲ ಇಲ್ಲೆಲ್ಲ ನೋಡ್ಕೊಳೋದು ಅವರೇ. ಸಾಹೇಬ್ರ ಅಂದ್ರೆ ನಮ್ಮ ತೋಟ ಗೀಟ ಯಾರು ನೋಡ್ಕೊಂತಾರ ಅಂತೇಳಿ ಎಲ್ಲ ಪ್ರತಾಪಣ್ಣನೇ ಅವರೇ. ಅಣ್ಣ ಬೆಳಗ್ಗೆ ನೋಡಿದ್ರಲ್ಲ, DC Patil ಅಂತೇಳಿ, ದೊಡ್ಡಗೌಡ್ರು ಪಾಟೀಲ್ ಅಂತೇಳಿ ಅವ್ರ ಮನೆಯವರು, ಇವರು ಅಶೋಕಣ್ಣ ಅಂತೇಳಿ ಅವ್ರ ಮನೆಯವರು, ನಮ್ಮ ಸಾಹೇಬರು, ನಮ್ಮ ಮೇಡಮ್.
ಹಾಂ ಹ್ಞೂ
ಇಲ್ಲಿ ಏನಾದರೂ ಆಫೀಸರ್ಸ್ ಬಂದರೆ ಜನ ಕಮ್ಮಿ ಇದ್ದಾಗ ಇಲ್ಲಿ ಕೂತ್ಕೊಂಡು ಮಾತಾಡ್ತಾರೆ.
ಹ್ಞೂ
ತಿಂಡಿಗಿಂತ ಮುಂಚೆ ಅವ್ರು ಇಳಿದು ಬಂದ್ರು ಅಂದ್ರೆ ಸೀದಾ ಇಲ್ಲಿ ಪೂಜೆ ರೆಡಿ ಆಗಿರ್ಬೇಕು ಅವರಿಗೆ. ಇದೇ ಒಂದೇ ರೋಡು, ಸಾಹೇಬ್ರು ಹೋಗ್ತಾರೆ, ಅವರು ಸೈಕ್ಲಿಂಗ್ ಮಾಡ್ಕೊಂಡು ಮತ್ತೆ ಬರ್ತಾರೆ.
ಹ್ಞೂ ಎಷ್ಟು ಕಿಲೋಮೀಟರ್ ಹೋಗ್ಬೋದು ಅಂದಾಜು?
ಇಲ್ಲಿಂದ ಬುರುಡಿ ಕಟ್ಟಿ ಒಂದು 2-3 ಕಿಲೋಮೀಟ್ರ್ ಹೊಡಿತಾನೆ.
ಒಬ್ಬರೇ ಹೋಗ್.
ಅವರಿಗೆ ಮನೆಯಲ್ಲೇ ಫುಡ್ ರೆಡಿ ಮಾಡಿಸಿ ರೊಟ್ಟಿ ಇವತ್ತು.
ಹ್ಞೂ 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 ರೊಟ್ಟಿ ಜೊತೆ ಏನು ಮಾಡಿದ್ದೀರಾ ಇವತ್ತು?
ನಾವೇನೋ ಒಂದು ಮಾಡಿಫೈಡ್ ಗಾಡಿ ಮಾಡಿಸಿದ್ರು ಕೌರವ ಅಂತ ಒಂದು ಸಿಂಬಲ್ ಹಾಕ್ಸಿ.
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ಇವಾಗ ಒಳಗಡೆ ಬಂದು ಒಳಗಡೆ ಎಂಟ್ರೆನ್ಸ್ ಇದು. ಇಲ್ಲಿ ಯೂಶಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ಊಟ ಮಾಡಿ.
ಫ್ಯಾಮಿಲಿ ಮೆಂಬರ್ಸು, ಲೀಡರ್ಸ್, ಸಾಹೇಬ್ರು ಯಾರೇ ಬರಲಿ ಎಲ್ಲ ಇಲ್ಲೇ ಊಟಕ್ಕೆ ಕುಂದಿರ್ಸ್ಕೊಂಡವ್ರು.
ಹಾಂ ಹಾಂ ಓಕೆ, ಯಾರೇ ಬಂದ್ರೂ.
ಎಲ್ಲರೂ ಪ್ರತಿಯೊಬ್ಬರು ಯಾರೇ ಬಂದರು VIP ಅನ್ನಲ್ಲ, ಜನಸಾಮಾನ್ಯರ ಅನ್ನಲ್ಲ, ಯಾರೇ ಪ್ರತಿಯೊಬ್ಬರು ಲೀಡ್ರು.
ಹಾಂ ಹಾಂ ಓ, ಒಳಗಡೆಗೆ ಸೇರಿಸ್ಕೋತಾರೆ.
ಹೌದೌದೌದು. ಈ ಮನೆ ಹೆಂಗಂದ್ರೆ ಪ್ರತಿಯೊಬ್ಬರು ಎಲ್ಲ ಕಡೆನೂ ಓಡಾಡ್ತಾರೆ ಇಲ್ಲಿ.
ಹಾಂ
ನೀವು ಅಲ್ಲಿ ಓಡಾಡ್ಬಾರ್ದು, ನೀವು ಅಲ್ಲೇ ಇರ್ಬೇಕಿಲ್ಲ.
ಓಕೆ.
ಪ್ರತಿಯೊಬ್ಬರು ಬಂದು ನೋಡ್ರಿ, ಇಲ್ಲಿ ಬಸವಣ್ಣವ್ರ ಫೋಟೋ, ನೀವು ಎಲ್ಲಿ ಹೋದ್ರು ಬಸವಣ್ಣವ್ರ ಫೋಟೋ.
ಹ್ಞೂ ಹ್ಞೂ ಹೌದು.
ಎನಿ ಟೈಮ್ ಕಾಯಕವೇ ಕೈಲಾಸ.
ಆ
ಒಂದು ಎಕರೆ ಇದೆಯಾ?
ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹಾಂ, ಬನ್ನಿ ಬನ್ನಿ. ಇವಾಗ ನೋಡ್ಬೋದು ನೀವು BC Patil ಅವರು ಏನಕ್ಕೆ ಇವಾಗಲೂ ಕೂಡ ಫಿಟ್ ಮತ್ತೆ ಹ್ಯಾಂಡ್ಸಮ್ ಆಗಿದ್ದಾರೆ ಅಂದ್ರೆ ಇದೇ ಸೀಕ್ರೆಟ್ ಅವ್ರದ್ದು.
ಹೌದು, ಅವರು ವಾಕರು.
ಹಾಂ, ವರ್ಕೌಟ್ ಎಲ್ಲ ಮಾಡ್ತಾರಾ?
ಹೌದೌದೌದು, ಎಲ್ಲ ಅವರು ವಾಕರು, ಟ್ರೆಡ್ಮಿಲ್ಲು ಯೂಸ್ ಮಾಡ್ತಾರೆ, ಬೆಂಚು.
ಟ್ರೆಡ್ಮಿಲ್ ಯೂಸ್ ಮಾಡ್ತಾರೆ. ಹಾಂ, ಯೂಶಲಿ ಅವ್ರು ರೋಟೀನ್ ಸ್ಟಾರ್ಟ್ ಆಗೋದು ಎಷ್ಟು ಗಂಟೆಗೆ? ಓಕೆ. ಹಾಂ ಹಾಂ
ಓಕೆ, ಇದು ನಮ್ಮ ಸೃಷ್ಟಿ ಮೇಡಮು, ಸೌಮ್ಯ ಮೇಡಮ್, ಇಬ್ಬರು ಅಕ್ಕ ತಂಗಿ. ಹಾಂ, ಅದು ಫೋಟೋ ಫಾರಿನಲ್ಲಿ ತೆಗೆದು ಅಜ್ಜ ಅಜ್ಜಿದು.
ಹ್ಞೂ ಅದು ಫೋಟೋಸು, ಫ್ಯಾಮಿಲಿ ಫೋಟೋಸು ನೋಡಿದ್ವಿ. ಇದು
ಇದು ನೋಡಿ ನಿಮಗೆ ವಿಶೇಷ ಅಂದರೆ ಎಲ್ಲೋ ಇದೊಂದು ಫೋಟೋ ವಿಶೇಷ ನಿಮಗೆ.
ಹ್ಞೂ
ಅಣ್ಣ ಬೆಳಗ್ಗೆ ನೋಡಿದ್ರಲ್ಲ, DC Patil ಅಂತೇಳಿ, ದೊಡ್ಡಗೌಡ್ರು ಪಾಟೀಲ್ ಅಂತೇಳಿ ಅವ್ರ ಮನೆಯವರು, ಇವರು ಅಶೋಕಣ್ಣ ಅಂತೇಳಿ ಅವ್ರ ಮನೆಯವರು, ನಮ್ಮ ಸಾಹೇಬರು, ನಮ್ಮ ಮೇಡಮ್.
ಹ್ಞೂ ಹ್ಞೂ ಓಕೆ, ಎಲ್ಲ ಒಂದೇ ಫ್ಯಾಮಿಲಿ ನೋಡ್ಬೋದು.
ಹೌದು, ಒಂದೇ ಫ್ರೇಮ್ನಲ್ಲಿ ನೋಡ್ಬೋದು ಈ ಫೋಟೋ ನೀವು.
ಹಾಂ, ಇದು ದೇವ್ರ ಮನೆ.
ದೇವ್ರ ಮನೆ. ನಮ್ಮ ಸಾಹೇಬ್ರು ಬೆಳಗ್ಗೆ ಸ್ನಾನ ಮುಗಿಯದ್ಲೇನೆ ತಿಂಡಿಗಿಂತ ಮುಂಚೆ ಅವ್ರು ಇಳಿದು ಬಂದ್ರು ಅಂದ್ರೆ ಸೀದಾ ಇಲ್ಲಿ ಪೂಜೆ ರೆಡಿ ಆಗಿರ್ಬೇಕು ಅವರಿಗೆ.
ಹ್ಞೂ
ಪೂಜೆ ಎಲ್ಲ ರೆಡಿ ಆಗಿತ್ತಂದ್ರೆ ಇಲ್ಲಿ ಕುತ್ಕೊಂಡು ಎಲ್ಲ ಪೂಜೆ ಗೀಜೆ ಮುಗಿಸೆ ಮುಂದೆ ತಿಂಡಿ, ಜನರು ಮಾತಾಡ್ಸೋದು ಎಲ್ಲ ಇಲ್ಲಿ.
ಹ್ಞೂ ಹಾಂ, ಡೈಲಿ ಪೂಜೆ ಪ್ರೇ ಮಾಡಿನೇ ನೆಕ್ಸ್ಟ್ ಎಲ್ಲ
ಹೌದು, ಡೈಲಿ ಡೈಲಿ. ಹೌದು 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 ಹೌದು. ಇದೆಲ್ಲ ಕುತ್ಕೊಳಕ್ಕೆ ಎಲ್ಲ ಲೀಡರ್ಸ್ ಬಂದರು, ಎಲ್ಲರೂ ಕುತ್ಕೊಳಕ್ಕೆ ತಿಂಡಿ ತಿನ್ನಕ್ಕೆ ಇಲ್ಲಿ. ಜಾಸ್ತಿ ಜನ ಆದರೆ ಎಲ್ಲ ಇಲ್ಲಿ.
ಸಫಿಷಿಯೆಂಟಾಗಿ ಮಾಡ್ತಾರೆ ಎಲ್ಲರೂ ಬಂದು.
ಹೌದು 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 ಹೌದು.
ಓಕೆ, ಯೂಶ್ವಲಿ ಮನೆ ಅಂದಮೇಲೆ, ಸಾಹೇಬ್ರು ಅಂದಮೇಲೆ ಅಡುಗೆ ಕೆಲಸ ನಿರಂತರವಾಗಿರುತ್ತೆ.
ಅಡುಗೆ ರೂಮ್. ಹೌದು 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 ಹೌದು.
ಯಾಕೆಂದರೆ ಭೇಟಿ ಮಾಡಕ್ಕೆ ಬರ್ತಾರೆ. ನೀವು ಹೇಳಿದ್ರೆ ಇಲ್ಲಿ ಬಂದರೆ ಯಾರಿಗೂ ಕೂಡ ಹಂಗೆ ಕಳಿಸಲ್ಲ ಎಲ್ರಿಗೂ.
ಹಂಗೆ ಯಾವತ್ತೂ ಕಳಿಸಿಲ್ಲ ತಿಂಡಿ ಊಟ
ಮಿನಿಮಮ್ ಎಷ್ಟು ಜನ ಇರ್ತಾರೆ ಡೈಲಿ ಊಟಕ್ಕೆ?
ಮೇಡಮ್. ಹಂಗೆ ಈಗ ಸಾಹೇಬ್ರು ಮಿನಿಸ್ಟರ್ದಾಗೆಲ್ಲ 1000, 2000, 3000 ಜನ ಇದ್ದೇ ಇರ್ತಿದ್ರು.
ಡೈಲಿ?
ಹೌದು ಹೌದು ಹೌದು, ಇದ್ದೇ ಇರೋದು.
ಹಾಂ, ಹೆಂಗೆ ಕ್ರೌಡ್ ಎಲ್ಲ ಹೆಂಗೆ ಅವಾಯ್ಡ್ ಮಾಡ್ತಾ ಇದ್ರಿ ನೀವು?
ಎಲ್ಲ ಇದೇನು ಮೇಡಮ್, ಎಲ್ಲ ಸಾಹೇಬ್ರೆ ಮೇಂಟೈನ್ ಮಾಡಿದ್ರೆ. ಎಲ್ಲ ನಮ್ಮ ಬಣಕಾರಣ್ಣ ಸಾಹೇಬ್ರು, ನಮ್ಮ ಸೃಷ್ಟಿ ಮೇಡಮು, ಪ್ರತಿಯೊಬ್ಬರು ಎಲ್ಲರೂ ಮೇಂಟೈನ್ ಮಾಡ್ತಾರೆ.
ಓಕೆ.
ಹಂಗೆ ಇಲ್ಲಿ ನಾವು ಮಾಡ್ಬೇಕು ನೀವು ಮಾಡ್ಬೇಕಂತಿಲ್ಲ.
ಹಾಂ,
ನಮ್ಮ ಸಾಹೇಬ್ರ ಕಡೆಯಿಂದ ಎಲ್ಲ ನಮಗೆ ಸಾಹೇಬ್ರು ಹೆಂಗೆ ಗೊತ್ತಾ, ಎಲ್ಲರಿಗೂ ಏನೇನು ಕೆಲಸ ಬೇಕು ಎಲ್ಲರಿಗೂ ನೀಟಾಗಿ ವ್ಯವಸ್ಥಿತವಾಗಿ ಮಾಡಿಸ್ತಾರೆ.
ಓಕೆ.
ಹೌದು.
ಅಡುಗೆ ಮನೆ ನೋಡೋಣ ಬನ್ನಿ.
ಹ್ಞೂ, ಇವತ್ತು ನೋಡಿ ರೊಟ್ಟಿ ಸಾಹೇಬ್ರಿಗೆ ಪ್ರಿಯ ಇಷ್ಟ.
ಇವತ್ತೇನು ರೆಡಿ ಮಾಡ್ತಾ ಇದ್ದಾರೆ? ಹಾಂ.
ಬೆಳಗ್ಗೆನೇ ಹೇಳೋಗಿದ್ರು ನಾನು ಇವತ್ತು ರೊಟ್ಟಿ ಬೇಕು ಅಂತೇಳಿ. ನೋಡಿ ರೊಟ್ಟಿ ರೆಡಿ ಆಗ್ತಿದೆ.
ಉತ್ತರ ಕರ್ನಾಟಕ ಶೈಲಿ.
ಹೌದು ಹೌದು ಹೌದು, ಸಾಹೇಬ್ರಿಗೆ ಒಳ್ಳೆ ಫುಡ್ ಬೇಕು ಅಂತ.
ಹೋಟೆಲ್ ಅದೆಲ್ಲ
ಏ ಇಲ್ಲ ಇಲ್ಲ ಇಲ್ಲ, ಭಾಳ ಕಮ್ಮಿ. ಅವರಿಗೆ ಮನೆಯಲ್ಲೇ ಫುಡ್ ರೆಡಿ ಮಾಡಿಸಿ ರೊಟ್ಟಿ ಇವತ್ತು.
ಹ್ಮ್ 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 ರೊಟ್ಟಿ ಜೊತೆ ಏನ್ ಮಾಡಿದಿರಾ ಇವತ್ತು?
ಇದು ಕಾಳಿನ ಪಲ್ಯ ಮೇಡಮ್.
ಕಾಳಿನ ಪಲ್ಯ. ಸರ್ ಹೇಳ್ತಾರೆ, ನಮ್ಮ ಅಜ್ಜಿ ನಮ್ಮ ಅಮ್ಮ ಮಾಡ್ತಾ ಇದ್ರು ರೊಟ್ಟಿ ಮತ್ತೆ ಕಾಳಿನ.
ಕಾಳಿನ ಪಲ್ಯ ಅವ್ರು ಅದೇ, ಅವ್ರು ಏನು ಅವಾಗ ಅವ್ರ ತಾಯಿ ಏನು ಅಡುಗೆ ಮಾಡ್ತಿದ್ರಲ್ಲ ಅದನ್ನೇ ಬಯಸ್ತಾರೆ ಈಗಾದರೂ.
ಓಕೆ.
ಬಾಮಲ್ಲಿದೆ ಬಾಯ್. ಏಯ್ ಭೀಮಾ ಬಾಮ ಅಂತೇಳಿ ನಮ್ಮ ಮೇಡಮ್ ಅವರಿಗೂ ನಮ್ಮ ಸಾಹೇಬ್ರಿಗೂ ಭಾಳ ಪೆಟ್ಟು ನಾಯಿ ಅಂದರೆ. ಅವು ಅಂತ ನಾಯಿ ಅಂತ ಅನ್ಕೊಳೋದೇ ಇಲ್ಲ ಅವರು, ಅವು ಒಂದು ಮನಿ ಮೆಂಬರ್ ಅಂತ ಅನ್ಕೊಂತಾರೆ. ನಮ್ಮ ಸೃಷ್ಟಿ ಮೇಡಮ್ಗೆ ಏನೋ ಗೊತ್ತಿಲ್ಲ, ಯಾವೇ ಪ್ರಾಣಿ ಆಗಲಿ ನಾ ದರ್ಶನ್ ಬಿಟ್ಟರೆ ನೆಕ್ಸ್ಟ್ ನೋಡಿರೋದೇ ನಮ್ಮ ಸೃಷ್ಟಿ ಮೇಡಮ್. ಎಂಥ ನಾಯಿ ಇದ್ರೂ ಅವ್ರಿಗೆ ಅಷ್ಟು ಪ್ರೀತಿ ಮಾಡ್ತಾರೆ. ಅವ್ರು ಎಷ್ಟೇ ದಿನ ಬಿಟ್ಟು ಬರಲಿ ಇಲ್ಲಿ ಬೆಂಗಳೂರಿಂದ ಇಲ್ಲಿ ಬಂದಾಗ ನಾಯಿಗಳು ಅವ್ರನ್ನ ಮುದ್ದು ಮಾಡೋದಾಗಲಿ, ಅವಕ್ಕೆ ಏನಾಗಲಿ ಒಂದೊಂದು ಸಣ್ಣದು ಗಾಯ ಆದ್ರೂ ಅವ್ರು ತಡ್ಕೊಳಂಗಿಲ್ಲ. ಆಗ ಡಾಕ್ಟ್ರ್ ಕರೆಸಿ ಆಗ ಅವ್ರು ಟ್ರೀಟ್ಮೆಂಟ್ ಕೊಡಿಸ್ತಾರೆ. ಹೌದೌದು, ರಾತ್ರಿ ಟೈಮ್ ಎಲ್ಲ ಇಲ್ಲಿ ನಾಯಿ ಬಿಡು, ಯಾರು ಅಂತ ಇಲ್ಲ, ಯಾರೇ ಅಂತ ಇಲ್ಲ.
ಹಂಗಾರೆ ಯಾರು ಎಂಟ್ರಿ ಇಲ್ಲ ನೈಟು, ಯಾರು ಸುಲಭವಾಗಿ ಎಂಟ್ರಿ ಕೊಡಕ್ಕಾಗಲ್ಲ.
ಹೌದು, ಇಲ್ಲ
ಹಾಂ, ಓಕೆ, ಸೂಪರ್. ಬನ್ನಿ, ಜಿಮ್ ತೋರಿಸ್ತೀನಿ ಅಂತ ಹೇಳಿದ್ರಿ.
ಜಿಮ್ ಇಲ್ಲಿ ಬನ್ನಿ. ಈ ನಮ್ಮ ಸಾಹೇಬ್ರ ರಥ.
ಯಾವಾಗ್ಲೂ ಇದ್ರಲ್ಲೇ ಹೋಗೋದಾ ಯೂಶಲಿ ಎಲೆಕ್ಷನ್ ಕ್ಯಾಂಪೇನ್ ಇದ್ದಾಗ?
ಹೌದು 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 ಹೌದು, ಇಲೆಕ್ಷನ್ ಕ್ಯಾಂಪೇನಿಗೆಲ್ಲ ಸಾಹೇಬ್ರಿಗೆ, ಮೋದಿ ಅವರು, ಯಡಿಯೂರಪ್ಪನವರು, ನಮ್ಮ ಸಾಹೇಬರು, ಬೊಮ್ಮಾಯಿಯವರು.
ಓಕೆ, ಈ ಸಲ ಎಲೆಕ್ಷನ್ಗೆ ಇದನ್ನೇ ಯೂಸ್ ಮಾಡಿದ್ದು, ಅದಾದ ನಂತರ ತೆಗ್ದಿಲ್ಲ.
ಹೌದೌದು ಹೌದು, ಇದನ್ನೇ ಯೂಸ್ ಮಾಡಿದ್ದು. ಏ ಇಲ್ಲ ಇಲ್ಲ,
ನೆಕ್ಸ್ಟು ಮುಂದಿನ ಸಲ ಏನಾದ್ರು ಪ್ಲಾನ್ ಬಂದರೆ.
ಮುಂದಿನ ಸಲ ಎಲೆಕ್ಷನ್ನಿಗೆ.
ಓಕೆ, ರೆಡಿ ಮಾಡ್ಸೋಕ್ಕೆಲ್ಲ ಇಷ್ಟ ಆಯಿತು ಬ್ರದರ್.
<laughs> ಅದೇನು ಸಾಹೇಬ್ರಿಗೆ ಗೊತ್ತು ಮೇಡಮ್.
Kaurava BC Patil, Kaurava ಅಂತಲೇ.
Kaurava BC Patil. ಹೌದೌದು, ಸಾಹೇಬ್ರು ಪ್ರತಿ ನಾವೇನೋ ಒಂದು ಮಾಡಿಫೈಡ್ ಗಾಡಿ ಮಾಡಿಸಿದ್ರು ಕೌರವ ಅಂತ ಒಂದು ಸಿಂಬಲ್ ಹಾಕ್ಸಿರ್ತಾರೆ.
ಇವಾಗ ರಾಜಕೀಯ ವ್ಯಕ್ತಿ ಬಂದ್ರೆ ಊರಲ್ಲಿ ಜನ ಸೇರೋದು ಒಂದು ರೀತಿಯಾಗಿರುತ್ತೆ. ಸಿನಿಮಾ ನಟ ಅಲ್ವಾ, ನೀವೆಲ್ಲ ಕ್ಯಾಂಪೇನ್ಗೆಲ್ಲ ಅವ್ರ ಜೊತೆನೆ ಹೋಗ್ತಾ ಇದ್ರಲ್ಲ, ಆಗ ಏ ಕೌರವ ಸಿನಿಮಾದು ಪಾಟೀಲ್ ಅವ್ರು ಬರ್ತಾರೆ ಅಂತ ಫೋಟೋ ತೆಗೆಸ್ಕೊಳಕ್ ಬಂದ್.
ಹ್ಞೂ ಹೌದು. ನೀವು ನಂಬಲ್ಲ ಸಾಹೇಬ್ರದ್ದು ಇಲೆಕ್ಷನ್ ಹೆಂಗೆ ಮಾಡ್ತಾರೆ, ಸಣ್ಣ ಸಣ್ಣ ಹುಡುಗರು ಬರ್ತಾರೆ, ಕೌರವ ಬಂದರು ಕೌರವ ಬಂದರು ಅಂತೇಳಿ. ಆ ರೇಂಜಿಗೆ ಹುಡುಗರು ಇಲ್ಲಿ.
ಓಕೆ.
ಹೌದು, ಆ ರೇಂಜಿಗೆ ಸಣ್ಣ ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವರು ಒಂದು ನಮ್ಮ ಏಜಿನ ಹುಡುಗರು ಮಟನು ಸಾಹೇಬ್ರನ್ನ ಕೌರವ ಅಂತಲೇ ಬರೋದು.
ಓಕೆ, ಎಲ್ಲರೂ BC Patil ಅನ್ನೋದಕ್ಕಿಂತ ಕೌರವ ಅಂತಲೇ ಕರೆಯೋದು.
ಕೌರವ ಕೌರವ, ಹೌದು ಹೌದು ಹೌದು.
ಓಕೆ, ಬನ್ನಿ.
ಹಿರೇಕೆರೂರು ಅಂದ್ರೆ ಮೊದ್ಲು BC
ಹಾ ಹಾ ಓ, ಇಲ್ಲೆಲ್ಲ ನೀವೆಲ್ಲ ನಿಂತ್ಕೊಂಡು ರೋಡ್ ಶೋ ಎಲ್ಲ ಮಾಡ್ಬೇಕಾದ್ರೆ.
ರೋಡ್ ಶೋ ಹೌದು.
Okay, open. ಯಾವಾಗ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಸೈಕಲ್?
ಬೆಳಗ್ಗೆ ಅವರು ಫಸ್ಟ್ ಎದ್ಕೊಳ್ಳೋಣ ಬಂದು ಎಲ್ಲ ಜಿಮ್ ಸೈಕ್ಲಿಂಗ್ ಎಲ್ಲ ಮಾಡಿ ಆಮೇಲೆ ಬಂದು ಎಕ್ಸಸೈಸ್.
ಇದೇನು ಬ್ರದರ್, ಬಸವಣ್ಣಂದು ಇದು ಮಾಡಿದಾರಲ್ಲ?
ಹಾಂ, ಹೆಂಗೆ ಒಂದು ಸ್ಟ್ಯಾಚು ಇರಲಿ ಅಂತ ರೈತರದು.
ಓ, ರೈತರದು ಅಂತ ಹೇಳಿ.
ಹೌದು ಹೌದು, ಮನೆ ಕಟ್ಟಿದಾಗಲೇ ಅದನ್ನು ಫಿಕ್ಸ್ ಮಾಡಿದ್ರು. ಅಲ್ಲಿ ಇಲ್ಲಿ ಆಕಳ.
ಓ, ಇಲ್ಲೊಂದು ಆಕಳ.
ಹಾಂ, ಸ್ವಲ್ಪ ನಮ್ಮ ಸಾಹೇಬ್ರಿಗೆ ನೇಚರ್ ಇರಬೇಕು, ಈ ಥರ ಇರಬೇಕು ಅವ್ರಿಗೆ.
ಯೂಶಲಿ ಇಲ್ಲೇ ನಡೆಯುತ್ತೆ.
ಇಲ್ಲಿ ಈಗ ಏನಾದರೂ ನಾವು ಮೀಟಿಂಗ್ ಮಾಡಿದ್ವಿ, ಏನು ಒಂದು ಕಾರ್ಯಕ್ರಮ ಮಾಡಿದ್ವಿ ಅಂದರೆ ಜನನ್ನೆಲ್ಲ ಇಲ್ಲೇ ಕುಂದಿರ್ಸಿ ಅವರಿಗೆಲ್ಲ ಮೀಟಿಂಗ್ ಎಲ್ಲ ಇಲ್ಲಿ.
ಹ್ಮ್ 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 ಮೀಟಿಂಗ್ ಅಥವಾ ಜನ ತುಂಬಾ ಜನ ಎಲ್ಲ ಬಂದಾಗ ಇಲ್ಲೆಲ್ಲ.
ಹಾಂ, ಹೌದು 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 ಹೌದು, ಎಲ್ಲ ಇಲ್ಲಿ ನೋಡ್ಬೋದು. ಇಲ್ಲಿ ನಮ್ಮ ಸಾಹೇಬ್ರು ಮೋದಿ ಫೋಟೋ, ಅಂಬೇಡ್ಕರ್ ಅವ್ರ ಫೋಟೋ, ಸಾಹೇಬ್ರ ಫೋಟೋ ನೋಡಿ, ಎಲ್ಲಿ ಬಸವಣ್ಣವ್ರ ಫೋಟೋ, ನಮ್ಮ ಸಾಹೇಬ್ರ ಫೋಟೋ.
ಓಕೆ.
ಅದು ಪೇಂಟಿಂಗ್ ಆಗಿದ್ದು, ಅಭಿಮಾನಿಗಳು ಕೊಟ್ಟಿದ್ದು, ಇದು ಅಭಿಮಾನಿಗಳು ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಇಲ್ಲೇ ಕೂತ್ಕೊಂಡು ಎಲ್ಲ ಕಾರ್ಯಕರ್ತರನ್ನು ಇಲ್ಲೇ ಮಾತಾಡಿಸಿ
ಅಂದಾಜು ಎಷ್ಟು ಜನ ಹಿಡಿಯುತ್ತೆ ಇದು?
ಮೇಡಮ್ ಹಿಡಿತೀವಿ 1,000 ಜನ ಹಿಡಿತೀವಿ.
1000 ಜನ. ಓಕೆ. ಹಾಂ
ಇಲ್ಲಿ ಒಂದು ಕೆಲವೊಂದಿಷ್ಟು ಫೋಟೋ ಇದಾವೆ.
ಹಾಂ ಈ ಕಡೆ ಯಾವ ಸೆಕ್ಷನ್?
ಇಲ್ಲಿ ಏನಾದರೂ ಆಫೀಸರ್ಸ್ ಬಂದರೆ ಜನ ಕಮ್ಮಿ ಇದ್ದಾಗ ಇಲ್ಲಿ ಕೂತ್ಕೊಂಡು ಮಾತಾಡ್ತಾರೆ ಆಫೀಸರ್ಸ್.
ಓಕೆ, ಆಫೀಸರ್ಸ್ ಇಂಪಾರ್ಟೆಂಟ್ ಯಾರಾದರೂ ಬಂದಾಗ ಇಲ್ಲಿರುತ್ತೆ.
ಹಾಂ ಹಾಂ, ಲೀಡ್ರ್ ಬಂದಾಗ ಇಲ್ಲಿ ಮಾತಾಡಿಸ್ತಾರೆ.
ಓಕೆ, ಯೂಶಲಿ ಎಲ್ಲ ಜೊತೆನೂ ಕಮ್ಯುನಿಕೇಟ್ ಮಾಡ್ತಾ ಇರ್ತಾರೆ.
ಹೌದು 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 ಹೌದು.
ಇದು ಮತ್ತೆ ಒಳಗಡೆ ಎಂಟ್ರಿನಾ?
ಹಾಂ, ಇಲ್ಲಿ ಒಳಗಡೆ ನೋಡ್ರಿ, ಇಲ್ಲಿ ಬಸವಣ್ಣವ್ರ ಫೋಟೋ, ನೀವು ಎಲ್ಲಿ ಹೋದ್ರು ಬಸವಣ್ಣವ್ರ ಫೋಟೋ.
ಹ್ಮ್ ಹ್ಮ್ ಹೌದು.
ಎನಿ ಟೈಮ್ ಕಾಯಕವೇ ಕೈಲಾಸ.
ಹಾಂ,
ಒಂದು ಎಕರೆ ಇದೆಯಾ?
ಏನು ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹಾ, ಬನ್ನಿ ಬನ್ನಿ, ಇವಾಗ ನೋಡ್ಬೋದು ನೀವು BC Patil ಅವರು ಏನಕ್ಕೆ ಇವಾಗಲೂ ಕೂಡ ಫಿಟ್ ಮತ್ತೆ ಹ್ಯಾಂಡ್ಸಮ್ ಆಗಿದ್ದಾರೆ ಅಂದ್ರೆ ಇದೇ ಸೀಕ್ರೆಟ್ ಅವ್ರದ್ದು.
ಹೌದು, ಅವರು ವಾಕರು.
ಹಾ, ವರ್ಕೌಟ್ ಎಲ್ಲ ಮಾಡ್ತಾರಾ?
ಹೌದು ಹೌದು ಹೌದು, ಎಲ್ಲ ಅವರು ವಾಕರು, ಟ್ರೆಡ್ಮಿಲ್ಲು ಯೂಸ್.
ಟ್ರೆಡ್ಮಿಲ್ ಯೂಸ್ ಮಾಡ್ತಾರೆ.
ಬೆಳಗ್ಗೆ 5, 5:30ಗೆ ಮೇಡಮ್, ಪ್ರತಿದಿನ 5, 5, 5:30ಗೆ.
5:30ಗೆ ಎದ್ದೇಳ್ತಾರೆ. ಹಾಂ.
ನಾವೆದ್ದು ಬರೋದು ಲೇಟ್ ಆಗ್ಬೋದು, ಅವ್ರು ಎದ್ದೇಳೋದು ಲೇಟ್ ಆಗಲ್ಲ ಪ್ರತಿದಿನ.
ಹ್ಮ್ ಓಕೆ. ಹಾಂ, ಪ್ರತಿದಿನ ಇದು ಮಿಸ್ ಮಾಡಲ್ಲ ವರ್ಕೌಟ್ ಎಲ್ಲ.
ಹಾಂ, ಮಿಸ್ ಮಾಡಲ್ಲ ಮಾಡಲ್ಲ.
ಓಕೆ, ಎಷ್ಟು ಅವರ್ ಮಾಡ್ತಾರೆ?
1 hour madam, 1 hour.
okay, ಇದೆಲ್ಲ ಡಂಬಲ್ಸ್ ಆಗಿರ್ಬೋದು, ಇದು ವೈಟ್ ಎಲ್ಲ ಲಿಫ್ಟಿಂಗ್ ಎಲ್ಲ ಮಾಡ್ತಾರಾ?
ಹೌದು, ಎಲ್ಲ ಸಾಹೇಬ್ರು ಯೂಸ್ ಮಾಡೋವು. ಹೌದು ಹೌದು ಹೌದು, ನಮ್ಮ ಸೃಷ್ಟಿ ಮೇಡಮು ಮಾಡ್ತಾರೆ.
ಓ. ಹ್ಮ್
ಅವ್ರು ಇಲ್ಲಿ ಬಂದಾಗ ಇಲ್ಲಿ ಅವರು ಎಕ್ಸಸೈಸು ಎಲ್ಲ ಇಲ್ಲಿ ಮಾಡ್ತಾರೆ.
ಹಂಗಾರೆ ಪ್ರೈವೇಟ್ ಜಿಮ್ಮು, BC Patil ಅವ್ರದ್ದು ಪ್ರೈವೇಟ್ ಜಿಮ್.
ಹೌದು, private gym, private gym.
Treadmill ಇದೆ, ಅದ್ರ ಜೊತೆಗೆ ಬೈಸಿಪ್ಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು ಬೆಂಚು, ಮತ್ತೆ ವರ್ಕೌಟ್ ಮಾಡಲಿಕ್ಕೆ, ಮತ್ತೆ ವೆಯ್ಟ್ ಎತ್ತಲಿಕ್ಕೆ ಎಲ್ಲ.
ಬೆಂಚು, ಸೈಕ್ಲಿಂಗ್. ಅವ್ರ ಸೈಕಲ್ ಇದೆ ನೋಡಿ ಮೇಡಮ್.
ಓ, ಸೈಕಲ್. ಓಕೆ, ಯಾವಾಗ ತಗೊಂಡಿದ್ದು?
ಇದೇ ಭಾಳ ದಿನ ಆಯ್ತು ಮೇಡಮ್.
ಸೈಕ್ಲಿಂಗ್ ಮಾಡ್ತಾರ?
ಹೌದು,
ಎಲ್ಲಿ ಹೋಗಿ ಬರ್ತಾರೆ? ಇಲ್ಲೇ ಮನೆ ಸರೌಂಡಿಂಗ್ ಅಥವಾ ಹೊರಗಡೆನೂ ಹೋಗ್ತಾರಾ?
ಇದೇ ರೋಡಿ ಮೇಡಮ್, ಇದೇ ಒಂದೇ ರೋಡು.
ಹ್ಮ್ ಹ್ಮ್
ಸಾಹೇಬ್ರು ಹೋಗ್ತಾರೆ, ಅವರು ಸೈಕ್ಲಿಂಗ್ ಮಾಡ್ಕೊಂಡು ಮತ್ತೆ ಬರ್ತಾರೆ.
ಎಷ್ಟು ಕಿಲೋಮೀಟರ್ ಹೋಗ್ಬೋದು ಅಂದಾಜು?
ಇಲ್ಲಿಂದ ಬುರುಡಿ ಕಟ್ಟಿ ಒಂದು 2-3 ಕಿಲೋಮೀಟ್ರ್ ಹೊಡಿತಾರೆ.
ಒಬ್ಬರೇ ಹೋಗ್ತಾರೆ, ಯಾರು ಹೋಗಲ್ಲ ಜೊತೆಗೆ?
ಹೌದು ಹೌದು, ಒಬ್ಬರೇ ಹೋಗ್ತಾರೆ ಮೇಡಮ್, ಒಬ್ಬರೇ ಹೋಗ್ತಾರೆ.
ಗನ್ಮೇನ್ ಆಗ್ಲಿ, ಸೆಕ್ಯೂರಿಟಿ ಆಗ್ಲಿ.
ಇಲ್ಲ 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 ಇಲ್ಲ, ಒಬ್ಬರೇ ಹೋಗ್ತಾರೆ.
ಓ, ಅಂದ್ರೆ ಯೂಶಲಿ ಹೋಗ್ಬೇಕಾದ್ರೆ ಹಿಂದೆ ಮುಂದೆ ಯಾರು ಬರಲ್ವಾ?
ಅಲ್ಲಿ ಒಬ್ಬರೇ ಹೋಗಿ ಒಬ್ಬರೇ ಬರ್ತಾರೆ.
ಅಂದ್ರೆ ಜನಗಳು?
ಅಂದ್ರೆ ಅಲ್ಲೇ ಬೆಳಗ್ಗೆ 5:30ಗೆಲ್ಲ ಮೇಡಮ್, ಅಷ್ಟೊತ್ತಿಗೆ 5:30 6 ಗಂಟೆ ಅನ್ನೋದ್ಲೇನೋ ಬೆಳಗ್ಗೆನೋ ಹೋಗ್ಬಿಡ್ತಾರಲ್ಲ.
ತೋಟಕ್ಕೆ ಓ, ಅದಕ್ಕೆ ಅರ್ಲಿ ಮಾರ್ನಿಂಗ್ ಹೋಗೋದು. ಹಾ ಹಾ, ಲೇಟಾಗಿ ಹೋದ್ರೆ ಬಂದ್ಬಿಡ್ತಾರೆ.
ಆದ್ರೆ ಜನ ಸಿಗ್ತಿರ್ತಾರೆ, ವಾಕಿಂಗ್ ಹೋಗಿರ್ತಾರಲ್ಲ, ವಾಕ್ ಹೋಗೋದು ಜನ ಸಿಗ್ತಾರೆ, ಎಲ್ಲರನ್ನೂ ಮಾತಾಡಿಸ್ತಾರೆ, ಎಲ್ಲರೂ ಬರ್ತಾರೆ, ಹಂಗೇನಿಲ್ಲ.
ಓಕೆ, BC Patil sir ಮಳೆ ಆಗ್ಲಿ ಚಳಿ ಆಗ್ಲಿ ಬೇಸಿಗೆ ಕಾಲ ಆಗ್ಲಿ ವರ್ಕೌಟ್ ಮಾತ್ರ ಮಿಸ್ ಮಾಡಲ್ಲ. ಪ್ರತಿದಿನ 5:30ಗೆ ಎದ್ದು ವರ್ಕೌಟ್ ಮಾಡ್ತಾರೆ. ಜಿಮ್ಮಲ್ಲಿ ವರ್ಕೌಟ್ ಮಾಡೋದ್ರ ಜೊತೆಗೆ ಸೈಕ್ಲಿಂಗ್ ಹೋಗ್ತಾರೆ. ಹಾಗಾಗಿ ಹೆಲ್ತ್ ಅನ್ನ ಮೇಂಟೈನ್ ಮಾಡಿದ್ದಾರೆ ಇವಾಗ್ಲೂ ಕೂಡ. ನಮ್ ವೀಕ್ಷಕರೇ, ಇವಾಗ ನೋಡಿದ್ರಲ್ಲ BC Patil ಅವರ ಮನೆ ನೋಡಿದು. ನೆಕ್ಸ್ಟ್ ಇಲ್ಲಿಂದ ಸರ್ ಜೊತೆ ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.